ನಿಮಗೆ ಉದ್ದಿನ ಬೇಳೆ ಬೆಲ್ಲ ಹಾಕಿ ಲಾಡು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದು ಆಂಧ್ರ ಸ್ಪೆಷಲ್ ಸ್ವೀಟು. ಆ ಕಡೆ ಇದನ್ನು ಸುನ್ನುಂಡೆ ಅಂತ ಕರೀತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚಿಕ್ಕವರಿಂದ ದೊಡ್ಡೋರವರೆಗೂ ಎಲ್ಲರೂ ತಿನ್ಬೋದು. ಮಾಡೋದು ತುಂಬ ಈಸಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಅರ್ಧ ಕೆ ಜಿ ಉದ್ದಿನ ಬೇಳೆನ ನಾನು ಹುರ್ಕೊತಾ ಇದ್ದೀನಿ. ಅದು ಸಿಪ್ಪೆ ಇರೋವಂಥ ಉದ್ದಿನಬೇಳೆ ತೊಗೊಂಡು ಬಂದಿದ್ದೀನಿ. ಸಿಪ್ಪೆ ಇರೋ ಉದ್ದಿನಬೇಳೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೊಂಡು ಸ್ಟವ್ ಆಫ್ ಮಾಡೋಣ, ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಅದೇ ಬಾಣಲಿಲಿ ನೂರು ಗ್ರಾಮ್ ಬಾದಾಮನ್ನ ಹುರ್ಕೊಳ್ಳೋಣ. ನೂರು ಗ್ರಾಮ್ ಗೋಡಂಬಿ. ಗೋಡಂಬಿ ಬಾದಾಮ್ ಎರಡು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ ಕೆಂಪಗಾಗಿದೆ, ಸ್ಟವ್ ಆಫ್ ಮಾಡೋಣ, ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾಗಿರೋ ಉದ್ದಿನ ಬೇಳೆನ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ತರ್ತರಿಯಾಗಿ ರುಬ್ಬಬೇಕು, ತುಂಬ ನುಣ್ಣಗಾಗಬಾರ್ದು, ಕೈಗೆ ತರಿಯಾಗಿ ಸಿಗಬೇಕು. ಗೋಡಂಬಿ ಬಾದಾಮ್ ಕೂಡ ಪೌಡ್ರ್ ಮಾಡೋಣ. ಅರ್ಧ ಕೆ ಜಿ ಉದ್ದಿನ ಬೇಳೆಗೆ ಅರ್ಧ ಕೆ ಜಿ ಬೆಲ್ಲ ಬೇಕಾಗುತ್ತೆ. ಬೆಲ್ಲ ಕೂಡ ಪೌಡ್ರ್ ಮಾಡ್ಕೊಬೇಕು. ಬೆಲ್ಲ ಬೇಡ ಅಂದರು ಸಕ್ಕರೆ ಹಾಕ್ಕೊಬೋದು. ತುಂಬ ಜನ ಸಕ್ಕರೆ ಹಾಕ್ಕೊತಾರೆ, ಆದರೆ ನಾನಿಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಒಂದು ರೌಂಡ್ ಮಿಕ್ಸಿ ಹಾಕ್ಬೋದು. ಕಾಯಿಸಿರೋ ಅಂಥ ತುಪ್ಪ ಹಾಕೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. laddu ಕಟ್ಟಿದಾಗ laddu ಬರಬೇಕು, ಇಲ್ಲಾಂದರೆ ಇನ್ನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿ. ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಲಾಡು ಕಟ್ಟಕ್ಕೆ ಶುರು ಮಾಡೋಣ. ನಾನು ಮಾಡೋ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು subscribe ಮಾಡಿ. ನೋಡಿ ಇದೇ ಥರ ಎಲ್ಲ ಲಾಡುನು ಮಾಡಿ ಸರ್ವಿಂಗ್ ಪ್ಲೇಟಲ್ಲಿ ಸರ್ವ್ ಮಾಡೋಣ. ಉದ್ದಿನ ಬೇಳೆ ಲಾಡು ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. Thank you.